ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ 2013ರಲ್ಲಿ ನಡೆದಂತಹ UPSC mains Kannada option paper ಪ್ರಶ್ನೆ ಪತ್ರಿಕೆ ಒಂದನ್ನು ನೋಡೋಣ ಬನ್ನಿ. ಕನ್ನಡ ಭಾಷೆಯ ಚಾರಿತ್ರಿಕ ಬೆಳವಣಿಗೆಯಲ್ಲಿ ಕಂಡುಬರುವ ಧ್ವನಿ ಬದಲಾವಣೆಗಳು. ನಂತರದ ಪ್ರಶ್ನೆ, ನಾಗಚಂದ್ರನ ರಾವಣನ ಪಾತ್ರದ ಸಂಕೀರ್ಣತೆ. ಮುಂದುವರೆದಂತೆ ಬಸವಣ್ಣನವರ ವಚನಗಳಲ್ಲಿ ಲೋಕಾನುಭವ. ನಂತರದ ಪ್ರಶ್ನೆ, ನವೋದಯ ಕಾವ್ಯದಲ್ಲಿ ಪ್ರಕೃತಿ. ಮುಂದುವರೆದಂತೆ ಕನಕದಾಸರು ಕುಲವನ್ನು ಕುರಿತಂತೆ ಮಾಡಿರುವ ಟೀಕೆ. ಅದೇ ರೀತಿಯಾಗಿ ಮುಂದುವರೆದ ಪ್ರಶ್ನೆಯನ್ನು ನೋಡುವುದಾದರೆ, ಮಧ್ಯಕಾಲೀನ ಕನ್ನಡ ಸಾಹಿತ್ಯವನ್ನು ರೂಪುಗೊಳಿಸುವ ಧಾರ್ಮಿಕ ನೆಲೆಗಳನ್ನು ಪರಿಚಯಿಸಿ. ನಂತರದ ಪ್ರಶ್ನೆ, ಆಧುನಿಕ ಕನ್ನಡ ಸಾಹಿತ್ಯ ಪಾಶ್ಚಾತ್ಯ ಪ್ರಭಾವ, ರಾಷ್ಟ್ರೀಯತೆ ಹಾಗೂ ಕನ್ನಡದ ಪ್ರಾದೇಶಿಕತೆಗಳ ಸಂದರ್ಭದಲ್ಲಿ ರೂಪುಗೊಂಡಿವೆ, ಚರ್ಚಿಸಿ. ನಂತರ ಪಂಪನ ವಿಕ್ರಮಾರ್ಜುನ ವಿಜಯ ಹಾಗೂ ನಾಗಚಂದ್ರನ ರಾಮಚಂದ್ರ ಚರಿತ ಪುರಾಣಂ, ಜೈನ ಕವಿಗಳ ಭಾರತ ಮತ್ತು ರಾಮಾಯಣಗಳೆರಡರಲ್ಲೂ ಅವು ಭಿನ್ನವಾಗಿ ನಿರ್ವಹಣೆಯಾಗಿರುವ ರೀತಿಯನ್ನು ಕುರಿತು ಚರ್ಚಿಸಿರಿ. ಮುಂದುವರೆದಂತೆ ರಾಘವಾಂಕನ ಹರಿಶ್ಚಂದ್ರ ಕಾವ್ಯದಲ್ಲಿ ಬಂದಿರುವ ಒಲತಿಯರ ಪ್ರಸಂಗದ ಪ್ರಾಮುಖ್ಯತೆಯನ್ನು ಪರಿಚಯ ಮಾಡಿಕೊಡಿ. ಮುಂದುವರೆದಂತೆ ಶ್ರೀವಾದಿ ಕಾವ್ಯದ ಪ್ರಮುಖ ನೆಲೆಗಳನ್ನು ಕುರಿತು ಚರ್ಚಿಸಿ. ನಂತರ ನವೋದಯ ಹಾಗೂ ನವ್ಯ ಕವಿತೆಗಳ ತಾತ್ವಿಕ ನೆಲೆಗಳನ್ನು ವಿವೇಚಿಸಿ. ನಂತರ ಮುಂದುವರೆದು ನೋಡುವುದಾದರೆ ಅಲಂಕಾರಗಳು, ನಂತರ ರೂಪನಿಷ್ಠೆ ವಿಮರ್ಶೆ, ನಂತರ ಚಾಲುಕ್ಯರು ಮತ್ತು ಐಹೊಳೆ, ಬಾದಾಮಿ, ಪಟ್ಟದಕಲ್ಲಿನ ವಾಸ್ತುಶಿಲ್ಪ, ನಂತರ ವಿಜಯನಗರ ಚಿತ್ರಕಲೆ. ಮುಂದುವರೆದಂತೆ ಕರ್ನಾಟಕ ಏಕೀಕರಣ ಚಳುವಳಿಯಲ್ಲಿ ಆಲೂರು ವೆಂಕಟರಾಯ್ ಅವರ ಪಾತ್ರ. ಮುಂದುವರೆದಂತೆ ಭರತನ ರಸಸಿದ್ಧಾಂತವನ್ನು ವಿವರಿಸಿ ಅದರ ಬಗ್ಗೆ ನಡೆದಿರುವ ಚರ್ಚೆಯನ್ನು ಪರಿಚಯ ಮಾಡಿಕೊಡಿ. ನಂತರದ ಪ್ರಶ್ನೆ, ಭಟ್ಟತೌತನ ಪ್ರತಿಭೆಯ ನಿರ್ವಚನವನ್ನು ನೀಡಿ ಅದರ ಪ್ರಾಮುಖ್ಯತೆಯನ್ನು ಕುರಿತು ಚರ್ಚಿಸಿ. ನಂತರ ಜಾತಿ ವಿನಾಶ ಕನ್ನಡ ಸಾಹಿತ್ಯದ ಚರಿತ್ರೆಯುದ್ದಕ್ಕೂ ಕಂಡುಬರುವ ಒಂದು ಪ್ರಮುಖ ವೈಚಾರಿಕ ನೆಲೆ ಚರ್ಚಿಸಿ. ನಂತರ ಸ್ತ್ರೀ ವಚನಕಾರ್ತಿಯರ ವಚನಗಳಲ್ಲಿ ವಿಶಿಷ್ಟತೆಯನ್ನು ಪರಿಚಯ ಮಾಡಿಕೊಡಿ. ನಂತರ ನವೋದಯ ವಿಮರ್ಶೆಯ ಪ್ರಮುಖ ನೆಲೆಗಳನ್ನು ಗುರುತಿಸಿ. ನಂತರ ದಲಿತ ಬಂಡಾಯ ವಿಮರ್ಶೆಯ ಸಾಮಾಜಿಕ ಆಯಾಮಗಳನ್ನು ಕುರಿತು ಚರ್ಚಿಸಿ.